ನಮಸ್ಕಾರ ವೀಕ್ಷಕರೇ, welcome to stocks Kannada. ಬನ್ನಿ, ನಾಳೆ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿ ಅನಲೈಸ್ ಮಾಡೋಣ. ನೋಡಿ ಸ್ನೇಹಿತರೆ, ಹಿಸ್ಟ್ರಿಯೇ ಒಂದು ಬಿಗ್ಗೆಸ್ಟ್ ಒಂದು ಬೇರಿಶ್ ಮೋಡ್ ಸ್ಟಾರ್ಟ್ ಆಗಿದೆ. Biggest global crash yes started. ನಾಳೆ ಒಂದು ಇಂಡಿಯಾದ ಹೈಯೆಸ್ಟ್ ಕ್ರ್ಯಾಶ್ ಆಗೋ ಎಲ್ಲ ಸಾಧ್ಯತೆ ಇದೆ. Highest, I repeat, biggest crash Indian market ನಾಳೆ ಸೋಮವಾರ ಆಗಬಹುದು ಅಂತ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ ಸಾಕಷ್ಟು ಜನ. ಏನಕ್ಕೆ ಅಂದರೆ ನೋಡಿ, ವಾಯ್ ಅಂತ ಕೇಳ್ಬೋದು ನೀವು, ಯಾಕೆ ಅಷ್ಟೊಂದು ಕ್ರ್ಯಾಶ್ ಆಗ್ಬೋದು ಗ್ಲೋಬಲ್ ಮಾರ್ಕೆಟ್ ಏನು ಅಂತಂದರೆ, ಅದಕ್ಕೆ ನೋಡಿ, this person gym ಅಂತೇಳಿ ಇವ್ರ ಹೆಸರು ಜಿಮ್ ಇವ್ರ ಹೆಸರು ಜಿಮ್ ಅಂತೇಳಿ C N B C host ಇವರು. ಇಲ್ಲೊಂದು ಇಂಪಾರ್ಟೆಂಟ್ ವಿಷಯ ಇದೆ ನೋಡಿ. ಡೌ ಜೋನ್ಸು ವೆನಸ್ಡೇ ಎರಡ್ನೂರ ಮೂವತ್ತೆಂಟು ಪಾಯಿಂಟ್ ಪ್ಲಸ್ನಲ್ಲಿತ್ತು. ಥರ್ಸ್ಡೇ ಹದಿನೈದು ನೂರು ಪಾಯಿಂಟ್ ಫಾಲ್ ಆಯಿತು. ಫ್ರೈಡೇ ಎರಡು ಸಾವಿರದ ಎರಡು ನೂರು ಪಾಯಿಂಟ್ ಫಾಲ್ ಆಗಿದೆ. ಎಸ್, ಇದೇ ಥರ ಸಿನಾರಿಯೋ ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲಿ ಬಂದಿತ್ತು. ಹೌದು, ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಇದೇ ಸಿನಾರಿಯೋ ಇತ್ತು. ಬಿಗ್ಗೆಸ್ಟ್ ಕ್ರ್ಯಾಶ್ ಆಗಿತ್ತು ಅವತ್ತು ಕೂಡ. Wednesday, Thursday, Friday, Monday big crash ಆಗಿತ್ತು. ಹೀಗಾಗಿ ಜಿಮ್ ಕ್ರಾಮರ್ ಏನಂತಾರೆ? Jim Cramer predicts nineteen eighty seven Black Monday style stock market crash because of Trump tariffs. Yes, Black Monday type crash ಆಗುತ್ತೆ. ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ಏನು ಕ್ರ್ಯಾಶ್ ಆಗಿತ್ತು, ಅದೇ ಥರ ಕ್ರ್ಯಾಶ್ ನಾಳೆಗೆ ಆಗೋ ಎಲ್ಲ ಸಾಧ್ಯತೆ ಇದೆ ಅಂತ ಜಿಮ್ ಕ್ರಾಮರ್ ಹೇಳ್ತಾ ಇದ್ದಾರೆ, ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಹಾಗೆ ಅನಿಸ್ತಾ ಇದೆ, ನಾಳೆ ಒಂದು ಬಿಗ್ ಕ್ರ್ಯಾಶ್ ಆಗ್ಬೋದು. ಅಪಾರ್ಚುನಿಟಿಯನ್ನು ಮಿಸ್ ಮಾಡ್ಕೋಬೇಡಿ. Option traders put option biggest money ಮಾಡ್ಕೋಬಹುದು. ಎಸ್, ಕೇವಲ ಮಾರ್ಕೆಟ್ ಅಪ್ಸೈಡ್ ಇದ್ದಾಗ ಅಷ್ಟೇ ಅಲ್ಲ, ಬುಲ್ ಮಾರ್ಕೆಟ್ನಲ್ಲಿ ದುಡ್ಡು ಮಾಡ್ಕೋಬಹುದು ನಿಜ. ಆದರೆ ಬಿಯರಿಶ್ ಸೆಂಟಿಮೆಂಟಲ್ಲಿ, ಬಿಯರಿಶ್ ಮೋಡ್ನಲ್ಲಿದ್ದಾಗ ಆಪ್ಷನ್ ಟ್ರೇಡಿಂಗ್ನಲ್ಲಿ ಸಾಕಷ್ಟು ಚೆನ್ನಾಗಿ ನಾಲೆಜ್ ಇದ್ದರು ದುಡ್ಡು ಮಾಡ್ಕೋಬಹುದು ಸ್ನೇಹಿತರೆ. ಹೀಗಾಗಿ ನೈನ್ಟೀನ್ ಏಯ್ಟಿ ಸೆವೆನ್ ಥರ ಒಂದು ರಿಪೀಟ್ ಆಗುತ್ತಾ, ಒಂದು ಕ್ರ್ಯಾಶ್ ಆಗುತ್ತಾ ನೋಡಬೇಕು, ನಾಳೆನೇ ಗೊತ್ತಾಗುತ್ತೆ. ನಂಗೆ ತಿಳಿಮಟ್ಟಿಗೆ ಎಸ್, ಅಫ್ಕೋರ್ಸ್ ನಾಳೆ ಒಂದು ಬಿಗ್ಗೆಸ್ಟ್ ಒಂದು ಬೇರಿಶ್ ಕ್ಯಾಂಡಲ್ ಫಾರ್ಮ್ ಆಗೋ ಚಾನ್ಸಸ್ ಇದೆ ನಿಫ್ಟಿ ಮತ್ತು ಸೆನ್ಸೆಕ್ಸ್ನಲ್ಲಿ. ಅವನ್ನೆಲ್ಲ ಅನಲೈಸ್ ಮಾಡೋಣ, ಅದನ್ನೆಲ್ಲ ನೋಡೋಣ ಸ್ನೇಹಿತರೆ. ಹಾಗೆ ಡೌ ಜೋನ್ಸ್ ನೋಡಿ, ಡೌ ಜೋನ್ಸ್ ಎಷ್ಟೊಂದು ಫಾಲ್ ಆಯಿತು. Three percentage Dow Jones fall ಆಗಿತ್ತು. ಎಸ್, ಹಾಗೆ ನಿಫ್ಟಿ ಫಿಫ್ಟಿ ಒಂದೂವರೆ ಪರ್ಸೆಂಟೇಜ್ ಫ್ರೈಡೇ ಫಾಲ್ ಆಗಿದೆ. ಮಂಡೇ ನಂಗೆ ತಿಳಿದ ಮಟ್ಟಿಗೆ ರಿಯಾಕ್ಟ್ ಮಾಡುತ್ತೆ ಇಂಡಿಯನ್ ಮಾರ್ಕೆಟು, ಬಿಗ್ ಫಾಲ್ ಆಗುತ್ತೆ ಅಂತ ಅನಿಸ್ತಾ ಇದೆ. ಹೀಗಾಗಿನೇ ಒಂದು ಬೇರಿಶ್ ಮೋಡ್ ಸ್ಟಾರ್ಟ್ ಆಗಿದೆ ಮಾರ್ಕೆಟ್ನಲ್ಲಿ. ಬಿಗ್ ಕ್ರ್ಯಾಶ್, ಬಿಯರ್ ಕರಡಿ ಕುಣಿತ ಅಂತಲೂ ಕರಿಬೋದು ನೀವು. ಹಾಗೆ ಡೊನಾಲ್ಡ್ ಟ್ರಂಪ್ ರೆಸಿಪ್ರೋಕಲ್ ಟ್ಯಾರಿಫ್ಸ್ ಹೇಳಿ ಹೇರಿದ್ರು. ಅದಕ್ಕೆ ಅಗೇನ್ಸ್ಟ್ ಆಗಿ ಉಲ್ಟಾ ಅವ್ರ ಮಾರ್ಕೆಟ್ಗೆ ತೊಂದರೆ ಆಗಿದೆ. ಏನಕ್ಕೆ ಅಂದರೆ ನೋಡಿ, this person Xi Jinping ಅವರು China president China slaps retaliatory tariffs thirty four percent tariffs on all U S imports. ಹೌದು, ತರ್ಟಿ ಫೋರ್ ಪರ್ಸೆಂಟೇಜ್ ಟ್ಯಾರಿಫ್ ಅನ್ನ ಅಮೆರಿಕದ ಮೇಲೇನೆ ಉಲ್ಟಾ ಹೇರಿದ್ದಾರೆ. ಯಾರು? ಆಮೇ ಚೈನಾ ಪ್ರೆಸಿಡೆಂಟು ಜಿನ್ಪಿಂಗ್ ಇವರು ತರ್ಟಿ ಫೋರ್ ಪರ್ಸೆಂಟೇಜ್ ಟ್ಯಾರಿಫ್ ಅನ್ನು ಹೇರಿದ ತಕ್ಷಣನೇ ಅಮೆರಿಕನ್ ಮಾರ್ಕೆಟ್ ಫಾಲ್ ಆಗಿದೆ ಫ್ರೈಡೆ. ಹಾಗೆ American depository receipts, yes, A D R ಅಂತಾರೆ. ನಿಮ್ಗೆ ಗೊತ್ತಿರ್ಬೋದು ಸಾಕಷ್ಟು ಜನಕ್ಕೆ. ಎ ಡಿ ಆರ್ ಅಂದ್ರೆ ಎಸ್, ಅಮೇರಿಕನ್ ಡಿಪಾಸಿಟರಿ ರೆಸಿಪ್ಟ್ಸ್ ಅಂತಾರೆ ಎ ಡಿ ಆರ್ ಅಂದ್ರೆ. ಅಂದ್ರೆ ಈಗ ಯಾವ ತರ ಬೇರೆ ದೇಶದ ಫಾರಿನ್ ಕಂಟ್ರೀಸ್ ಸ್ಟಾಕ್ಗಳು ನಮ್ಮ ಒಂದು ಇಂಡಿಯನ್ ಮಾರ್ಕೆಟ್ನಲ್ಲಿ ಟ್ರೇಡ್ ಆಗ್ತವೆ, ಅದೇ ಥರ ನಮ್ಮ ಇಂಡಿಯನ್ ಸ್ಟಾಕ್ಸ್ಗಳು ಅಮೇರಿಕಾದಲ್ಲಿ ಟ್ರೇಡ್ ಆಗ್ತಾ ಇವೆ, ಲಿಸ್ಟಿಂಗ್ ಆಗಿವೆ, ಅಲ್ಲಿ ಟ್ರೇಡ್ ಆಗ್ತವೆ. ಅವುಗಳನ್ನು ಎ ಡಿ ಆರ್ ಅಂತ ಕರೀತಾರೆ. ಅವು ಯಾವ್ಯಾವ ಇವೆ A D R? I C I C I bank, H D F C bank, ನಂತರ ವಿಪ್ರೋ, ಇನ್ಫೋಸಿಸ್, ಡಾಕ್ಟರ್ ರೆಡ್ಡಿ, ಈ ಥರ ಎಲ್ಲ ಸ್ಟಾಕ್ಗಳಿವೆ. ಅವು ನೋಡಿ, ಫ್ರೈಡೆ ಅದರಲ್ಲಿ ಏನು ಟ್ರೇಡ್ ಆಗಿದೆ ಅದನ್ನು ನೋಡೋಣ. ಹಾಗೆ ರಿಲಯನ್ಸ್ ಇಂಡಸ್ಟ್ರೀಸ್, ಎಸ್, ಅಮೆರಿಕಾದಲ್ಲಿ ಇಲ್ಲ ಅದು, ಅದು ಲಂಡನ್ನಲ್ಲಿ ಲಿಸ್ಟಿಂಗ್ ಆಗಿದೆ, ಅಲ್ಲಿ ಟ್ರೇಡ್ ಆಗ್ತಾ ಇದೆ ರಿಲಯನ್ಸ್ ಇಂಡಸ್ಟ್ರೀಸ್. ಅದನ್ನೆಲ್ಲ ನೋಡೋಣ. ನೋಡಿ, H D F C bank A D R ನೋಡಿ, ಅಂದ್ರೆ ಅಮೆರಿಕಾದಲ್ಲಿ ಟ್ರೇಡ್ ಆಗ್ತಾ ಇರ್ತಕ್ಕಂಥದ್ದು. H D F C bank ಎಷ್ಟು ಫಾಲ್ ಆಗಿದೆ ಫ್ರೈಡೆ? ಮೂರು ಪರ್ಸೆಂಟೇಜ್, ಜೊತೆಗೆ ಫ್ಯೂಚರ್ನಲ್ಲಿ ಒಂದೂವರೆ ಪರ್ಸೆಂಟೇಜ್ ಫಾಲ್ ಆಗಿದೆ. ಹಾಗೆ I C I C bank A D R ಅಮೆರಿಕಾದಲ್ಲಿ ಮೂರು ಪರ್ಸೆಂಟೇಜ್ ಫಾಲ್ ಆಗಿದೆ, ಮತ್ತೆ ಫ್ಯೂಚರ್ನಲ್ಲಿ ಒಂದೂವರೆ ಪರ್ಸೆಂಟೇಜ್. ಇನ್ಫೋಸಿಸ್ ನೋಡಿ, I T crash ಅಂತ ಹೇಳ್ಬೋದು, ನಾಲ್ಕೂವರೆ ಪರ್ಸೆಂಟೇಜ್, ಮತ್ತೆ ಫ್ಯೂಚರ್ನಲ್ಲಿ ಮೂರುವರೆ ಪರ್ಸೆಂಟೇಜ್ ಫಾಲ್ ಆಗಿದೆ. ಹಾಗೆ ರಿಲಯನ್ಸ್ ಇಂಡಸ್ಟ್ರೀಸ್, ಎಸ್, ಅಫ್ಕೋರ್ಸ್ ಇದು ಲಂಡನ್ನಲ್ಲಿ ಟ್ರೇಡ್ ಆಗ್ತಾ ಇರುತ್ತೆ. ಮೂ ಇದು ಐದೂವರೆ ಪರ್ಸೆಂಟೇಜ್, ಎಸ್, ಹ್ಯೂಜ್ ಫಾಲ್ ಆಗಿದೆ ನೋಡಿ, five point five two percentage. Wipro Wipro ಎಷ್ಟು ಫಾಲ್ ಆಗಿದೆ? Four point four five percentage, ಜೊತೆಗೆ ಫ್ಯೂಚರ್ನಲ್ಲಿ ಕೂಡ ಎರಡೂವರೆ ಪರ್ಸೆಂಟೇಜ್ ಫಾಲ್ ಆಗಿದೆ. ಹೀಗಾಗಿ ಇದು ಏನು ಇಂಡಿಕೇಟ್ ಮಾಡುತ್ತಂದ್ರೆ, ಎಸ್, ನಾಳೆ ಖಂಡಿತ ಎಲ್ಲ ಸೆಕ್ಟರ್ನಲ್ಲೂ ಸಿಕ್ಕಾಪಟ್ಟೆ ಫಾಲ್ ಇರುತ್ತೆ. ಅಫ್ಕೋರ್ಸ್ ಸಾಕಷ್ಟು ಜನ, ಕೆಲವೊಂದಿಷ್ಟು ಜಾಣ ವ್ಯಕ್ತಿಗಳು ಏನು ಹೇಳಿದ್ರು ಅಂದ್ರೆ, ಏ ಫಾರ್ಮಾದಲ್ಲಿ ಯಾವುದೇ ಟ್ಯಾರಿಫ್ಸ್ ಇಲ್ಲ, ಫಾರ್ಮಾ ಬೂಮಪ್ ಬರುತ್ತೆ, ಒಂದು ರ್ಯಾಲಿ ಬರುತ್ತೆ ಅಂದಿದ್ರು. ಅದಕ್ಕೆ ತದ್ವಿರುದ್ಧವಾಗಿ ಒಂದು ಹೇಳಿಕೆ ಕೊಟ್ಟರು ಟ್ರಂಪ್ ಅವರು, ಫಾರ್ಮಾದ ಮೇಲೇನೂ ನಾನು ಟ್ಯಾರಿಫ್ ಹೇರ್ತೀನಿ ಅಂದ. ಆ, ಹೇಳಿದ ತಕ್ಷಣನೇ ಸಾಕಷ್ಟು ಫಾಲ್ ಆಯಿತು ಫಾರ್ಮಾ ಸೆಕ್ಟರ್ ಕೂಡ. ಹೀಗಾಗಿ ಯಾವುದೇ ಸೆಕ್ಟರ್ನಲ್ಲಿ ನಂಗೆ ತಿಳಿದ ಮಟ್ಟಿಗೆ ಬ್ಯಾಂಕಿಂಗ್ ಸೆಕ್ಟರು, ಫೈನಾನ್ಷಿಯಲ್ ಸೆಕ್ಟರ್ ಮಾತ್ರ ಉಳಿದಿದೆ ಈಗ. ಅವು ಹೇಗೆ ರಿಯಾಕ್ಟ್ ಮಾಡ್ತವೆ ಮಂಡೇ ನೋಡಬೇಕಾಗುತ್ತೆ. ಅದನ್ನು ಬಿಟ್ಟರೆ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಖಂಡಿತ ಬಿಗ್ ಕ್ರ್ಯಾಶ್ ಆಗೋ ಎಲ್ಲ ಚಾನ್ಸಸ್ ಇದೆ. ಇನ್ನು ನಿಫ್ಟಿ ನೋಡಿ, ಫ್ರೈಡೆ ನಿಫ್ಟಿ ಮುನ್ನೂರ ನಲವತ್ತೈದು ಪಾಯಿಂಟ್ ಫಾಲ್ ಆಗಿದೆ. ಹಾಗೆ ಇಪ್ಪತ್ತ್ಮೂರು ಸಾವಿರದ ಕೆಳಗಡೆ ಕ್ಲೋಸ್ ಆಗಿದೆ, twenty two thousand nine hundred ಫೋರ್ನಲ್ಲಿ close ಆಗಿದೆ. ಬನ್ನಿ, ಇದರ ಚಾರ್ಟ್ ನೋಡ್ತಾ ಅನಲೈಸ್ ಮಾಡಲಿಕ್ಕೆ ಪ್ರಯತ್ನ ಪಡೋಣ, ಪ್ರೆಡಿಕ್ಟ್ ಮಾಡೋಣ ಲೆವೆಲ್ಸ್ಗಳನ್ನು. ನೋಡಿ ಸ್ನೇಹಿತರೆ, ನಿಫ್ಟಿದು ಡೈಲಿ ಚಾರ್ಟ್ ಇದು. ಎಸ್, ಬಿಗ್ ಒಂದು ನೋಡಿ, ಬೇರಿಶ್ ಕ್ಯಾಂಡಲ್ ಫಾರ್ಮ್ ಆಗಿದೆ. ಒಂದು ಫ್ರೈಡೆ ಸೆಷನ್ನಲ್ಲಿ ಬಿಗ್ ಕ್ಯಾಂಡಲ್ ಫಾರ್ಮ್ ಆಗಿದೆ. ಆ, ಇನ್ನು ಲೆವೆಲ್ಸ್ ನೋಡೋದಾದ್ರೆ, yes, definitely M pattern form ಅಂತ ಹೇಳ್ಬೋದು. ನಂಗೆ ಅನ್ಸುತ್ತೆ ಎಂ ಪ್ಯಾಟರ್ನ್. ಎಸ್, ಇದೇನಾಗುತ್ತೆ? ಎಸ್, ಡ್ರ್ಯಾಗ್ ಆಗ್ಬೋದು. ಲೆವೆಲ್ಸ್ ನೋಡೋಣ. ಲೆವೆಲ್ಸ್ ಎಷ್ಟಿದೆ? ಇವಾಗ ಸದ್ಯಕ್ಕೆ ಇಪ್ಪತ್ತೆರಡು ಸಾವಿರದ ಒಂಬೈನೂರಲ್ಲಿ ಟ್ರೇಡ್ ಆಗ್ತಾ ಇದೆ. So first and final support ಬಂದ್ಬಿಟ್ಟು ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ಎಪ್ಪತ್ತೊಂದಿದೆ. Twenty two thousand five hundred ಅಂತ ಕನ್ಸಿಡರ್ ಮಾಡ್ಬೋದು. ಇಪ್ಪತ್ತೆರಡು ಸಾವಿರದ ಐದುನೂರ ಕೆಳಗಡೆ ಏನಾದರೂ ಟ್ರೇಡ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು ಒಂದು ಐದು ನಿಮಿಷ, ಹದಿನೈದು ನಿಮಿಷ ಅಂತಂದರೆ, definitely it will come towards twenty two thousand last support ಇದೆ. ಅದನ್ನು ಬಿಟ್ಟರೆ ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಂಬತ್ತು ಬಿಗ್ ಸಪೋರ್ಟ್ ಆಗುತ್ತೆ. Twenty one thousand eight hundred eighty ನಾಳೆ ಮತ್ತು ನಾಡಿದ್ದು ಟೆಸ್ಟ್ ಆಗೋ ಎಲ್ಲ ಸಾಧ್ಯತೆ ಇದೆ ಈ ಒಂದು ಲೆವೆಲ್ ಅಂತ ಹೇಳ್ಬೋದು. ಇನ್ನು ಅಪ್ಸೈಡ್ ಬಿಟ್ಬಿಡಿ. ನಂಗೆ ತಿಳಿಮಟ್ಟಿಗೆ ನಾಳೆ ಅದು ಯಾವುದೇ ಸಿನೇರಿಯೋ ಇಲ್ಲ ಅನ್ಕೋತೀನಿ ಅಪ್ಸೈಡ್ ಮೂವ್ ಆಗ್ತಕ್ಕಂಥದ್ದು. ನಾಡಿದ್ದು ಬೇಕಾದರೂ ಅನಲೈಸ್ ಮಾಡಲಿಕ್ಕೆ, ನಾಳೆ ಸಾಯಂಕಾಲ ಅನಲೈಸ್ ಮಾಡಲಿಕ್ಕೆ ಪ್ರಯತ್ನ ಪಡೋಣ ನಾಳೆ ಮಾರ್ಕೆಟ್ ನೋಡ್ಕೊಂಡ್ಬಿಟ್ಟು. ಸದ್ಯಕ್ಕೆ ನಾಳೆಗಂತೂ ಕಂಪ್ಲೀಟ್ ಲೋವರ್ ಸೈಡ್ ಮಾತ್ರ ಕನ್ಸಿಡರ್ ಮಾಡಿ. ಪುಟ್ ಆಪ್ಷನ್ ಇಂಟ್ರಾಡೇ ಟ್ರೇಡರ್ಸ್ ಇದ್ರೆ, ಯಾರಾದರೂ ಆಪ್ಷನ್ ಬಯರ್ಸ್ ಇದ್ರೆ ಪುಟ್ ಆಪ್ಷನ್ ಕಡೆ ಗಮನ ಕೊಡಿ. ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿ. ರೆಸಿಸ್ಟೆನ್ಸ್ ಹತ್ರ ಬಂದಾಗ ಆಪ್ಷನ್ ಪುಟ್ ಆಪ್ಷನ್ ಬೈ ಮಾಡೋದು ತುಂಬ ಅನುಕೂಲ ಆಗಿರುತ್ತೆ. ಬ್ಲೈಂಡ್ ಆಗಿ ಬೈ ಮಾಡಬೇಡಿ, ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ನೋಡ್ಕೊಂಡ್ಬಿಟ್ಟು ಮಾಡಿ. ಇನ್ನು ಇದೇ ಡೈಲಿ ಚಾರ್ಟನ್ನು ನೋಡಿ, ಝೂಮ್ ಮಾಡಿ ದೊಡ್ಡದು ಮಾಡಿದ್ದೀನಿ ನಾನು. ಈ ಡೈಲಿ ಚಾರ್ಟ್ನಲ್ಲಿ you can see here, ಇಲ್ಲಿ ಇನ್ನೂ ಕ್ಲಿಯರ್ ಕಾಣುತ್ತೆ ನೋಡಿ. ಇಲ್ಲಿ ಏನಪ್ಪ ಇಂಟ್ರೆಸ್ಟಿಂಗ್ ಅಂದರೆ, ಇಲ್ಲೊಂದು ಲೆವೆಲ್ ಬರುತ್ತೆ ನೋಡಿ, ಒಂದು ಬಿಗ್ ಸಪೋರ್ಟ್. ಎಸ್, ಎಷ್ಟಿದೆ ಅದು? ಟ್ವೆಂಟಿ ಟೂ ತೌಸಂಡ್ ಇದೆ. ರೌಂಡ್ ಫಿಗರ್ ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು. ಏನಕ್ಕೆ ಅಂದರೆ ಈ ಥರ ಒಂದು ನೋಡಿ, ಎಸ್, ಇಲ್ಲಿ ಸಪೋರ್ಟ್ ಬರುತ್ತೆ. ನಂಗೆ ತಿಳಿಮಟ್ಟಿಗೆ ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಂಬತ್ತು ಬಿಗ್ ಸಪೋರ್ಟ್ ಬರುತ್ತೆ ಮುಂದಿನ ದಿನಗಳಲ್ಲಿ, ಎರಡು ಮೂರು ದಿನಗಳಲ್ಲಿ. ಅಲ್ಲಿ ಏನಾದರೂ ಹೋಲ್ಡ್ ಆಯಿತು ಪರವಾಗಿಲ್ಲ. ಅಲ್ಲಿಯೂ ಕೂಡ ಸಸ್ಟೈನ್ ಆಗಲಿಲ್ಲ ಮಾರ್ಕೆಟ್ ಅಂದರೆ, definitely it will come towards twenty thousand. ಇದು ಒಂದು ಬಿಗ್ ಸಪೋರ್ಟ್ ಇದೆ, ಇಪ್ಪತ್ತೊಂದು ಸಾವಿರದ ಎಂಟುನೂರು ಅಥವಾ ಇಪ್ಪತ್ತೆರಡು ಸಾವಿರ ಅಂತ ಕನ್ಸಿಡರ್ ಮಾಡಿ. ಅಲ್ಲಿ ಹೋಲ್ಡ್ ಆಗಲಿಲ್ಲ ಅಂದರೆ it will come towards twenty thousand in next week ಅಂತ ಕನ್ಸಿಡರ್ ಮಾಡಬಹುದು. ಅಪ್ಸೈಡ್ ಸದ್ಯಕ್ಕೆ ಯಾವುದೇ ಸಿನಾರಿಯೋ ಇಲ್ಲ. ಅಂಟಿಲ್ ಅನ್ಲೆಸ್ ಇಪ್ಪತ್ತ್ ಮೂರು ಸಾವಿರದ ಆರುನೂರ ಐವತ್ತು ಕ್ರಾಸ್ ಆಗೋವರೆಗೆ ಯಾವುದೇ ಒಂದು ಸಿನಾರಿಯೋ ಇಲ್ಲ. Twenty three thousand six hundred and fifty cross ಆಗಬೇಕು, ಅವಾಗ ಮಾತ್ರ ಸಾಧ್ಯ. ಅಲ್ಲಿವರೆಗೆ ಅಪ್ಸೈಡ್ ಮೂಮೆಂಟಮ್ ಇಲ್ಲ ಅನ್ಕೋತೀನಿ.
ಇನ್ನು ಬ್ಯಾಂಕ್ ನಿಫ್ಟಿ ನೋಡಿ. ಬ್ಯಾಂಕ್ ನಿಫ್ಟಿ ಅಷ್ಟೊಂದು ರಿಯಾಕ್ಟ್ ಮಾಡಿಲ್ಲ. ನೋಡಬೇಕು ನಾಳೆ ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ. ಫೈನಾನ್ಷಿಯಲ್ ಸೆಕ್ಟರು, ಬ್ಯಾಂಕಿಂಗ್ ಸೆಕ್ಟರ್ ನೋಡಿ, ತೊಂಬತ್ನಾಲ್ಕು ಪಾಯಿಂಟ್ ಮಾತ್ರ ಫಾಲ್ ಆಗಿದೆ ಬ್ಯಾಂಕ್ ನಿಫ್ಟಿಯಲ್ಲಿ. ಐವತ್ತೊಂದು ಸಾವಿರದ ಐದುನೂರು ಒಂದು ಸ್ಟ್ರಾಂಗ್ ಸಪೋರ್ಟ್ ಇದೆ, ಅದನ್ನು ಹೋಲ್ಡ್ ಮಾಡಿದೆ. ನಾಳೆ ಹೋಲ್ಡ್ ಮಾಡುತ್ತಾ ಇಲ್ಲ ನೋಡಬೇಕು. Fifty one thousand strong support ಬರುತ್ತೆ. Let's see, chart ನೋಡೋಣ. ಬ್ಯಾಂಕ್ ನಿಫ್ಟಿದು ಡೈಲಿ ಚಾರ್ಟ್ ಇಂಟ್ರೆಸ್ಟಿಂಗ್ ನೋಡಿ. ಇಲ್ಲಿ ಆ, ನೋಡಿ, S C W pattern form ಆಯಿತು. ಓಕೆ, ಇಲ್ಲಿ ಇಂಟ್ರೆಸ್ಟಿಂಗ್ ನೋಡಿ ಇಲ್ಲಿ. Yes, see, cup and hold pattern ತರ ಫಾರ್ಮ್ ಆಗಿದೆ. ಸ್ಟ್ರಾಂಗ್ ಆಗಿ ಹೋಲ್ಡ್ ಆಗಿದೆ ಆ ಒಂದು ಲೆವೆಲ್ನಲ್ಲಿ. Fifty one thousand fifty one thousand five ಹಂಡ್ರೆಡ್ನಲ್ಲೇ trade ಆಗ್ತಾ ಇದೆ. ಇನ್ ಬಿಟ್ವೀನ್ ಐವತ್ತೊಂದು ಸಾವಿರದಿಂದ ಐವತ್ತೆರಡು ಸಾವಿರ ಇದ್ರ ಮಧ್ಯೆ ಟ್ರೇಡ್ ಆಗ್ತಾ ಇದೆ. ಸೊ ಆಲ್ಮೋಸ್ಟ್ ಆಲ್ ಒಂದು ವಾರದಿಂದ. ಇನ್ನು ನೋಡಬೇಕು, ಅಪ್ಸೈಡ್ ಬ್ರೇಕ್ ಆದರೆ fifty two thousand above break ಆಗಬೇಕು. ಅಪ್ಸೈಡ್ ಫಿಫ್ಟಿ ಟೂ ತೌಸಂಡ್ ದಾಟಿದ್ರೆ ಎಸ್, ಬಿಗ್ ರ್ಯಾಲಿ ಬರುತ್ತೆ. Down side, yes, fifty one thousand ಕೆಳಗಡೆ ಬಂದರೆ ಬಿಗ್ ಕ್ರ್ಯಾಶ್ ಆಗುತ್ತೆ. ಫಸ್ಟ್ ಟಾರ್ಗೆಟ್ ಐವತ್ತು ಸಾವಿರ, ನಂತರ ಫಿಫ್ಟಿ ತೌಸಂಡ್ ಫಸ್ಟ್ ಟಾರ್ಗೆಟ್, ನಂತರ forty nine forty eight base last target. ಅಲ್ಲಿವರೆಗೆ ನೆಕ್ಸ್ಟ್ ವೀಕ್ ಬರೋ ಚಾನ್ಸಸ್ ಇದೆ. ನಿಫ್ಟಿ ಅಷ್ಟು ವೀಕ್ ಇಲ್ಲ ಸೆಕ್ಟರ್, ಬ್ಯಾಂಕಿಂಗ್ ಸೆಕ್ಟರ್. ಆದರೂ ನೋಡಬೇಕು, ಗ್ಲೋಬಲಿ ಕ್ರ್ಯಾಶ್ ಆಗ್ತಾ ಇರುವಾಗ ಇವು ಕೂಡ ಡೌನ್ ಸೈಡ್ ಫಾಲ್ ಆಗಿ ಸೆಲ್ಲಿಂಗ್ ಸ್ಟಾರ್ಟ್ ಆಯಿತು ಎಫ್ ಐ ಎಸ್ ಡೊಮೆಸ್ಟಿಕ್ಕು ಅಂತಂದ್ರೆ, ಎಸ್, ಅಫ್ಕೋರ್ಸ್ ಇದರಲ್ಲಿ ಕೂಡ ಸೆಲ್ಲಿಂಗ್ ಬರುತ್ತೆ. ಇದರದ್ದೇ ವೀಕ್ಲಿ ಚಾರ್ಟ್ ನೋಡಿ. ವೀಕ್ಲಿ ಚಾರ್ಟ್ನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಇದೆ. ಇಲ್ಲೊಂದು ಗ್ಯಾಪ್ ಇದೆ ನೋಡಿ. ಎಸ್, ಈ ಗ್ಯಾಪ್ ಫಿಲಪ್ ಮಾಡಲಿಕ್ಕೆ ಖಂಡಿತ ಬರುತ್ತೆ ಮಾರ್ಕೆಟು. ನಂತರ ಏನಾದರೂ ಅಪ್ಸೈಡ್ ಮೂವ್ ಮೂವ್ ಆಗ್ಬೋದು. ಹೀಗಾಗಿ ನಂಗೆ ತಿಳಿಮಟ್ಟಿಗೆ ಫಿಫ್ಟಿ ತೌಸಂಡ್ವರೆಗೆ ಬರ್ಬೋದು ಬ್ಯಾಂಕ್ ನಿಫ್ಟಿ ಅಂತ ಅನಿಸ್ತಾ ಇದೆ. ಫಿಫ್ಟಿ ತೌಸಂಡ್ವರೆಗೆ ಬಂದ್ಬಿಟ್ಟು ನಂತರ ಮೂವ್ ಆಗ್ಬೋದು. Let's see, ನೋಡಬೇಕು ಏನಾಗುತ್ತೆ ಅಂತ. ಇನ್ನು ಎಫ್ ಐ ಎಸ್ ಮತ್ತು ಡಿ ಐ ಎಸ್ ಡೇಟಾ ನೋಡೋದಾದ್ರೆ ನೋಡಿ, first April, second April, third April, fourth April, ನಾಲ್ಕು ಡೇಟಾ ಇದೆ ನಮ್ಮಲ್ಲಿ. First April, you see, F I S ಐದು ಸಾವಿರದ ಒಂಬೈನೂರು ಸೆಲ್ ಮಾಡಿದ್ರು. ಅದ್ರ ಅಗೇನ್ಸ್ಟು ಡಿ ಐಸು ನಾಲ್ಕು ಸಾವಿರದ ಮುನ್ನೂರು ಕೋಟಿ ಬೈ ಮಾಡಿದ್ರು. ಮತ್ತೆ ಸೆಕೆಂಡ್ ಏಪ್ರಿಲ್ ಹದಿನೈದು ನೂರ ಮೂವತ್ತೆಂಟು ಕೋಟಿ ಬೈ ಸೆಲ್ ಮಾಡಿದ್ರು ಎಫ್ ಐಸು. ಡಿ ಐಸು, ಎಸ್, ಎರಡು ಸಾವಿರದ ಎಂಟುನೂರು ಕೋಟಿ ಪ್ಲಸ್ನಲ್ಲಿದ್ದಾರೆ. ಥರ್ಡ್ ಏಪ್ರಿಲ್ ಎರಡು ಸಾವಿರದ ಎಂಟುನೂರು ಕೋಟಿ ಸೆಲ್ ಮಾಡಿದ್ರು ಎಫ್ ಐ ಎಸ್. ಹಾಗೆ ನೋಡಿ, ಕಡಿಮೆ ಆಗಿದೆ ಇಲ್ಲಿ ಡಿ ಐ ಎಸ್ ಬೈಯಿಂಗ್. ಅವ್ರಿಗೂ ಡೌಟ್ ಬಂತು, ಕೇವಲ ಎರಡ್ನೂರು ಕೋಟಿ ಬೈ ಮಾಡಿದ್ದಾರೆ. ಇಂಟ್ರೆಸ್ಟಿಂಗ್ ಮಾಹಿತಿ ಏನಂದ್ರೆ, ಫ್ರೈಡೆ ಸೆಷನ್ನಲ್ಲಿ ನೋಡಿ, ಶುಕ್ರವಾರ ಮೂರ್ ಸಾವಿರದ ನಾಲ್ಕುನೂರು ಕೋಟಿ ಸೆಲ್ ಮಾಡಿದ್ದಾರೆ F ice. First time D ice ಕೂಡ ಹ್ಯೂಜ್ ಕ್ವಾಂಟಿಟಿ ಸೆಲ್ ಮಾಡಿದ್ದಾರೆ, ಹದಿನೇಳುನೂರು ಕೋಟಿ. ಒಂದು ಸಾವಿರದ ಏಳ್ನೂರು ಕೋಟಿ ಡಿ ಐಸ್ ಕೂಡ ಸೆಲ್ ಮಾಡಿದ್ದಾರೆ. Both are in bearish mode, sentiment create ಆಗಿದೆ ಮಾರ್ಕೆಟ್ ಅಲ್ಲಿ ಅಂತ ಹೇಳ್ಬೋದು. ಡೇಟಾ ಕೂಡ ಸಪೋರ್ಟಿವ್ ಆಗಿಲ್ಲ, ಡೇಟಾ ಕೂಡ ಬೀರಿಶ್ ಮೋಡ್ ನಲ್ಲಿದೆ.
ಇನ್ನು ಫೈನಲಿ ಎಸ್ ಜಿ ಎಕ್ಸ್ Nifty ಅಥವಾ ಗಿಫ್ಟ್ ನಿಫ್ಟಿ ನೋಡೋದಾದ್ರೆ ಆರುನೂರ ಹದಿನೈದು point yes you biggest most probably ಕೋವಿಡ್ನಲ್ಲೂ ಇಷ್ಟೊಂದು ಆಗಿದ್ದಿಲ್ಲ. ಆರುನೂರ ಹದಿನೈದು point two point six eight percentage ಮೈನಸ್ನಲ್ಲಿ trade ಆಗ್ತಾ ಇದೆ S G X Nifty. Monday ಬೆಳಿಗ್ಗೆ ಅಂದರೆ ನಾಳೆ ಹೇಗೆ ರಿಯಾಕ್ಟ್ ಮಾಡುತ್ತೆ, ಇನ್ನೂ ಎಷ್ಟು ಫಾಲ್ ಆಗುತ್ತಾ, ಹೇಗೆ ಓಪನ್ ಆಗುತ್ತೆ S G X Nifty, gift Nifty ನೋಡಬೇಕಾಗುತ್ತೆ. ನಂಗೆ ತಿಳಿದ ಮಟ್ಟಿಗೆ ನಾಳೆ ಬಿಗ್ ಒಂದು ಬೇರಿಶ್ ಕ್ಯಾಂಡಲ್ ಫಾರ್ಮ್ ಆಗ್ಬೋದು. ಒಂದೇನಪ್ಪ ಅಂದರೆ interesting, buy the dip, buy the dip. ಡಿಪ್ನಲ್ಲಿ ಯಾರ್ಯಾರು ಬೈ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದೆ, ಅಫ್ಕೋರ್ಸ್ ನಾಳೆ ಇಂಟ್ರೆಸ್ಟಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಬೈ the drip strategy ಎದರಲ್ಲಿ ಮಾಡಬೇಕು, ಖಂಡಿತ ಮಿಸ್ ಮಾಡ್ಕೋಬೇಡಿ. ಬೈ the drip ಸ್ಟ್ರಾಟಜಿಯನ್ನು ನಾಳೆಯ ವಿಡಿಯೋದಲ್ಲಿ ನೋಡಿ. ಯಾ ಸ್ಟಾಕ್ಸ್ನಲ್ಲಿ ಆಗಿರ್ಬೋದು, ಇ ಟಿ ಎಫ್ ಆಗಿರ್ಬೋದು, ಮ್ಯೂಚುವಲ್ ಫಂಡ್ ಆಗಿರ್ಬೋದು, ಬೈ the drip strategy ಮಾಡಲಿಕ್ಕೆ ಖಂಡಿತ ಲಾ ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂದರೆ ಆಪ್ಷನ್ ಬಯರ್ಸ್ಗೆಲ್ಲ, ಇದು ಸ್ಪೆಷಲಿ ಇನ್ವೆಸ್ಟರ್ಸ್ಗೆ ಹೇಳ್ತಾ ಇರೋದು ಬೈ the drip strategy. ಅದು ಯಾರಾದರೂ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಲಿಕ್ಕೆ ಉತ್ಸುಕರಾಗಿದ್ದರೆ ಅವ್ರಿಗೆ hundred percent this is the best opportunity. ಈ ಒಂದು ಈ ಥರ ಕ್ರ್ಯಾಶ್ ಆದಾಗ ಡಿಪ್ ಇರುತ್ತೆ, ಬೈ the drip ಸ್ಟ್ರಾಟಜಿಯನ್ನು ಯೂಸ್ ಮಾಡ್ಬೋದು. ಅದನ್ನ ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ನಾಳೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. I hope ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮತ್ತೆ ತಡ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget to hit the like button. Thank you friends, thank you.